ಇಡೀ ಬೆಂಗಳೂರನ್ನೇ ನಡುಗಿಸಿ ಎಸ್ಕೇಪ್ ಆಗಿದ್ದ ಉಗ್ರರು ಮತ್ತೆ ನಗರದಲ್ಲಿ ಕಾಲಿಟ್ಟಿದ್ದಾರೆ. ಕೋಲ್ಕತ್ತಾದಲ್ಲಿ ಅಡಗಿ ಕುಳಿತಿದ್ದ ರಕ್ಕಸರನ್ನ ಎನ್ಐಎ ಬಂಧಿಸಿ ಎಳೆತಂದಿದೆ. ಪರಾರಿಯಾಗಲು ಖತರ್ನಾಕ್ಗಳು ಮಾಡಿದ ಒಂದೊಂದೇ ಸಂಚು ಈಗ ಬಯಲಾಗ್ತಾ ಇದೆ.
ಬಗೆದಷ್ಟು ಬಯಲಾಗ್ತಿದೆ ಕೆಫೆ ಬಾಂಬರ್ಗಳ ಕಳ್ಳಾಟ. ನಕಲಿ ಆಧಾರ್, ದಿನಕ್ಕೊಂದು ಹೆಸರು, ನವರಂಗಿ ಆಟ. ಇಡೀ ಬೆಂಗಳೂರನ್ನೇ ನಡುಗಿಸಿದ್ದ ಮೋಸ್ಟ್ ವಾಂಟೆಡ್ ಉಗ್ರರು ಕೊನೆಗೂ ಸಿಕ್ಕಿ ಬಿದ್ದಿದ್ದಾರೆ. ಕೋಲ್ಕತ್ತಾದ ಡ್ರೀಮ್ ಗೆಸ್ಟ್ ಹೌಸ್ನಲ್ಲಿ ವಾಸ್ತವ್ಯ ಹೂಡಿದ್ದ ಪಾಪಿಗಳನ್ನ ಎನ್ಐಎ ಟೀಮ್ ಬೆಂಗಳೂರಿಗೆ ಥರಥರ ಎಳ್ಕೊಂಡು ಬಂದಿದೆ. ನಿನ್ನೆ ಕೋಲ್ಕತ್ತಾದಲ್ಲಿ ಫ್ಲೈಟ್ ಹತ್ತಿದ್ದ ತನಿಖಾಧಿಕಾರಿಗಳು ಮಧ್ಯರಾತ್ರಿ ಬೆಂಗಳೂರು ತಲುಪಿದ್ರು. ಇವತ್ತು ಬೆಳಗ್ಗೆ ಕೋರಮಂಗಲದಲ್ಲಿನ ಎನ್ಐಎ ಕೋರ್ಟ್ ನ್ಯಾಯಾಧೀಶರ ಮುಂದೆ ಮುಸಾವೀರ್ ಅಬ್ದುಲ್ನನ್ನ ಹಾಜರುಪಡಿಸಿದ್ರು. ಹೆಚ್ಚಿನ ತನಿಖೆಗಾಗಿ ಹತ್ತು ದಿನಗಳ ಕಾಲ ಟೆರರಿಸ್ಟ್ಗಳನ್ನ ವಶಕ್ಕೆ ಪಡೆದುಕೊಂಡ್ರು. ಈ ನಡುವೆ ರಾಕ್ಷಸರ ಟ್ರಾವೆಲ್ ಹಿಸ್ಟರಿ, ತಪ್ಪಿಸಿಕೊಳ್ಳೋದಕ್ಕೆ ಹೇಗೆಲ್ಲ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅನ್ನೋದನ್ನ ಎನ್ಐಎ ಬಯಲು ಮಾಡಿದೆ. ತಲೆಮರೆಸಿಕೊಳ್ಳಲು ಕಲಬುರಗಿ ಯುವಕನ ಆಧಾರ್ ಬಳಕೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಡೋಕ್ಕೂ ಮುನ್ನ ಉಗ್ರ ಗೆಳೆಯರು ಎಸ್ಕೇಪ್ ಆಗೋದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡಿಕೊಂಡಿದ್ರು. ನಕಲಿ ಆಧಾರ್ ಕಾರ್ಡ್, ಹತ್ತಾರು ಸಿಮ್ ಕಾರ್ಡ್ಗಳನ್ನ ಖರೀದಿಸಿದ್ರು. ಅಚ್ಚರಿ ಎಂಬಂತೆ ಬಾಂಬರ್ಗಳ ಬಳಿ ಕಲಬುರಗಿಯ ಅನ್ಮೋಲ್ ಕುಲಕರ್ಣಿ ಎಂಬ ಯುವಕನ ಆಧಾರ್ ಕಾರ್ಡ್ ಪತ್ತೆಯಾಗಿದೆ. ಈತ ಬೆಂಗಳೂರಿನಲ್ಲಿ ಟೆಕ್ಕಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅನ್ಮೋಲ್ಗೂ ಉಗ್ರರಿಗೂ ಸಂಬಂಧವಿಲ್ಲ. ಆದ್ರೆ ಅನ್ಮೋಲ್ ಆಧಾರ್ ಅಬ್ದುಲ್ ಮತೀನ್ ಕೈ ಸೇರಿದ್ದು ಹೇಗೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಸಂಜಯ್ ಅಗರ್ವಾಲ್, ಉದಯ್ ದಾಸ್, ಶಾನವಾಜ್ ಪಟೇಲ್, ವಿಘ್ನೇಶ್ ಎನ್ನುವವರ ಹೆಸರಲ್ಲೂ ನಕಲಿ ಐಡಿ ಕಾರ್ಡ್ಗಳನ್ನ ಬಳಕೆ ಮಾಡಿರೋದು ತನಿಖೆಯಲ್ಲಿ ಬಯಲಾಗಿದೆ. ವೆಸ್ಟ್ ಬೆಂಗಾಲ್ನಲ್ಲಿ ಆಟೋ ಹತ್ತಿ ರೌಂಡ್ಸ್. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಅಡಗಿದ್ದ ಕಿಡಿಗೇಡಿಗಳು ಗಲ್ಲಿ ಗಲ್ಲಿಯಲ್ಲೂ ರಾಜಾರೋಷವಾಗಿ ಓಡಾಡಿದ್ದಾರೆ. ಮಾಸ್ಕ್ ಬಿಟ್ಟು ಕುಲ್ಲಂ ಕುಲ್ಲ ಅಡ್ಡಾಡಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆಟೋದಲ್ಲೇ ಬಂದಿದ್ದ ಮುಸಾವೀರ್ ಹಾಗೂ ಮತೀಲ್ ಹೋಟೆಲ್ ಒಂದರಲ್ಲಿ ನಕಲಿ ಆಧಾರ್ ಕಾರ್ಡ್ ತೋರಿಸಿ ರೂಮ್ ಪಡೆದಿದ್ರು. ಒಂದೊಂದು ಹೋಟೆಲ್ನಲ್ಲೂ ಒಂದೊಂದು ಹೆಸರಲ್ಲಿ ಸೈನ್ ಮಾಡಿರೋದನ್ನ ಎನ್ಐಎ ಪತ್ತೆ ಹಚ್ಚಿದೆ. ಹೋಟೆಲ್ನಲ್ಲಿ ಉಗ್ರರ ಚಲನವಲನದ ದೃಶ್ಯ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿದೆ. ಇನ್ನು ಮಾಸ್ಟರ್ ಮತೀನ್ ತಂದೆ ಮನ್ಸೂನ್ ಅಹಮದ್ ನಿವೃತ್ತ ಯೋಧರಾಗಿದ್ರು ಅನ್ನೋದು ಗೊತ್ತಾಗಿದೆ. ಇತ್ತ ಎನ್ಐಎ ಮತ್ತು ಕರ್ನಾಟಕ ಪೊಲೀಸರಿಗೆ ಸಿಎಂ ಸಿದ್ದರಾಮಯ್ಯ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಡಿಕೆ ಈ ಪ್ರಕರಣವನ್ನ ತಿರುಚೋದಕ್ಕೆ ಯತ್ನಿಸಿದ್ರು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಈ ಘಟನೆಯನ್ನ ತಿರುಚುವಂತ ಪ್ರಯತ್ನವನ್ನ ಪ್ರಾರಂಭದಲ್ಲೇ ಮಾಡಿದ್ರು. ಸರ್ಕಾರ ನಡೆಸುವಂತ ಮಂತ್ರಿಗಳು, ಅಧಿಕಾರಿಗಳು ಈ ತರದ ಒಂದು ಡೈವರ್ಷನ್ ಕೊಟ್ರೆ ಅಧಿಕಾರಿಗಳು ಯಾವ ದಿಕ್ಕಿನಲ್ಲಿ ತನಿಖೆ ಮಾಡಬೇಕು? ಎಡ್ಯಾರು ಡಿ ಕೆ ಶಿವಕುಮಾರ್ ಅವರು.
ಸದ್ಯ ಮುಸಾವೀರ್, ಮತೀನ್ ತಾಹಾ ಎನ್ಐಎ ಮುಷ್ಟಿಯಲ್ಲಿ ಬಂಧಿಯಾಗಿದ್ದಾರೆ. ಪಾಪಿಗಳು ತಮ್ಮ ಉಗ್ರ ಸಂಚಿನ ಬಗ್ಗೆ ಬಾಯ್ಬಿಡೋದೊಂದೇ ಬಾಕಿ ಇದೆ.
ಶಿವಪ್ರಸಾದ್, ರಮೇಶ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.